ಎಲ್ಲರಿಗೂ ನಮಸ್ಕಾರ. Dhruvataare ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದಿನ ವಿಷಯ ಶೈಕ್ಷಣಿಕ ಮನೋವಿಜ್ಞಾನ. ಈ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬರುವಂತಹ ಮಾನಸಿಕ ಘರ್ಷಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಮಾನಸಿಕ ಘರ್ಷಣೆಗಳ ಮೇಲೆ T E T, G P S T R, H S T ಆರ್ಗಳಲ್ಲಿ ಪ್ರಶ್ನೆಗಳು ಬರ್ತಾವ. ಹಾಗೆ ಟಿ ಇ ಟಿಗಳಲ್ಲಿ ಅನೇಕ ಬಾರಿ ಮಾನಸಿಕ ಘರ್ಷಣೆಗಳ ಮೇಲೆ ಪ್ರಶ್ನೆಗಳು ಬಂದವ. ಹಾಗಾಗಿ ಇಂದಿನ ತರಗತಿಯಲ್ಲಿ ನಾವೇನ್ ಮಾಡೋಣ, ಮಾನಸಿಕ ಘರ್ಷಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮಾನಸಿಕ ಘರ್ಷಣೆ. ಈ ಮಾನಸಿಕ ಘರ್ಷಣೆ ಅಂದ್ರೇನು? ಒಬ್ಬ ವ್ಯಕ್ತಿ ಭಿನ್ನ ರೀತಿಯ ಕ್ರಿಯೆಗಳನ್ನ ನಿರೀಕ್ಷಿಸುವ ಎರಡು ಅಥವಾ ಹೆಚ್ಚಿನ ಗುರಿಗಳನ್ನ ಎದುರಿಸಬೇಕಾದಾಗ ನಿರ್ಧಾರ ಕೈಗೊಳ್ಳುವಲ್ಲಿ ಕಠಿಣತೆಯನ್ನ ಎದುರಿಸಿ ಮಾನಸಿಕ ಘರ್ಷಣೆ ಅಥವಾ ದ್ವಂದ್ವಕ್ಕ ಒಳಗಾಗ್ತಾನ. ಇಂತಹ ಘರ್ಷಣೆಗಳು ಸರಳವಾಗಿರ್ತಾವ ಅಥವಾ ಸಂಕೀರ್ಣವಾಗಿಯೂ ಕೂಡ ಇರ್ತಾವ. ಹಾಗೆ ಇಲ್ಲಿ ವ್ಯಕ್ತಿ ಎರಡು ಪರ್ಯಾಯಗಳಲ್ಲಿ ಒಂದನ್ನ ಆಯ್ಕೆ ಮಾಡ್ಕೋಬೇಕಾಗಿರ್ತದೆ, ಹ್ಮ್ ಮತ್ತೊಂದು ಕೈ ಬಿಡ್ಬೇಕಾಗಿರ್ತದ. ಅಂತ ಸಂದರ್ಭದಲ್ಲಿ ಮನುಷ್ಯ ಏನಾಗ್ತಾನ, ವ್ಯಕ್ತಿ ಏನಾಗ್ತಾನ, ಮಾನಸಿಕ ಘರ್ಷಣೆಗೊಳಪಡ್ತಾನ. ಇಂತಹ ಅನೇಕ ದ್ವಂದ್ವದ ಸನ್ನಿವೇಶಗಳು ನಮಗೆ ಎದುರಾಗ್ತಾವ. ಮಾನಸಿಕ ಘರ್ಷಣೆಗಳು ದ್ವಂದ್ವಗಳು ಅಥವಾ ಉಭಯ ಸಂಕಟಗಳಂತಲೂ ಇವುಗಳನ್ನ ಕರೀತಾರ. ಮಾನಸಿಕ ಘರ್ಷಣೆಗಳನ್ನ ಉಭಯ ಸಂಕಟಗಳಂತಲೂ ಮತ್ತ ದ್ವಂದ್ವಗಳಂತಲೂ ಕರೀತಾರ. ಇಲ್ಲೊಂದು ಉದಾಹರಣೆ ನೋಡೋಣ. ಒಬ್ಬ ವಿದ್ಯಾರ್ಥಿ ಪಿ ಯು ಸಿ ಮುಗಿದ ನಂತರ ಅವ ಏನ್ ಮಾಡ್ತಾನ, ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಈ ಪರೀಕ್ಷೆಯ ಮೂಲಕ ಪ್ರವೇಶವನ್ನ ಎರಡಕ್ಕೂ ಅರ್ಹತೆಗಳನ್ನ ಗಳಿಸ್ತಾನ. ಅದ್ರೊಳಗ ಅವ ಏನ್ ಮಾಡ್ತಾನ, ಎರಡೂ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗ್ಬಿಡ್ತಾನ, ಎರಡಕ್ಕೂ ಆಯ್ಕೆ ಆಗ್ಬಿಡ್ತಾನ. ಅವಾಗ ವಿದ್ಯಾರ್ಥಿಗೆ ಏನ್ ಕಾಡ್ತದ, ಯಾವ ಇಂಜಿನಿಯರಿಂಗ್ ಹೋಗ್ಲೋ ಮೆಡಿಕಲ್ಗೆ ಹೋಗ್ಲೋ ಅಂತ ಹೇಳಿ ದ್ವಂದ್ವಗಳು ಉಂಟಾಗ್ತಾವ. ಇಲ್ಲಿ ಆ ವಿದ್ಯಾರ್ಥಿ ಮಾನಸಿಕ ಘರ್ಷಣೆಗೆ ಒಳಗಾಗ್ತಾನ. ನೆಕ್ಸ್ಟ್ ಮಾನಸಿಕ ಘರ್ಷಣೆಯ ವಿಧಗಳ ಬಗ್ಗೆ ಈಗ ನಾವು ತಿಳಿದುಕೊಳ್ಳೋಣ. ಮಾನಸಿಕ ಘರ್ಷಣೆಯಲ್ಲಿ ಎಷ್ಟು ವಿಧಗಳವ? ಮೂರು ವಿಧಗಳವ. ಅವು ಯಾವ್ಯಾವಪ್ಪ ಅಂದ್ರ ಆಗಮ ಆಗಮ ಘರ್ಷಣೆ, ಆಗಮ ಅಪಗಮ ಘರ್ಷಣೆ, ಅಪಗಮ ಅಪಗಮ ಘರ್ಷಣೆ. ಹಾಗಾದ್ರೆ ಆಗಮ ಆಗಮ ಘರ್ಷಣೆ ಅಂದ್ರೆ ಏನು? ವ್ಯಕ್ತಿಗೆ ಎರಡು ಬೇಕು, ಆದ್ರೆ ಒಂದನ್ನು ಆಯ್ಕೆ ಮಾಡಿಕೊಳ್ಬೇಕು. ಮತ್ತ ಎರಡು ಸಮಾನ ಆಕರ್ಷಣೆಯ ಗುರಿಗಳ ಮಧ್ಯೆ ಒಂದನ್ನ ಆಯ್ಕೆ ಮಾಡ್ಕೋಬೇಕಾಗುವುದು. ಹಾಗೆ ಎರಡು ಅಪೇಕ್ಷಿತ ಹಾಗೂ ಸಾಧಿಸಬಹುದಾದ ಗುರಿಗಳಾಗಿರ್ತವೆ. ಇಲ್ಲಿ ವ್ಯಕ್ತಿ ಎರಡು ಗುರಿಗಳ ಕಡೆಯನ್ನು ಏನಿರ್ತದ, ಸಮಾನವಾದಂತ ಆಕರ್ಷಣೆಯನ್ನು ಹೊಂದಿರ್ತಾನ. ಅದಕ್ಕೆ ಅದಕ್ಕೆ ಏನಂತಾರ, ಆಗಮ ಆಗಮ ಘರ್ಷಣೆ ಅಷ್ಟೇ ಅಲ್ಲದೆ ಧನ ಧನ ಘರ್ಷಣೆ ಅಂತಾರ. ಅಂದ್ರೆ ಪಾಸಿಟಿವ್ ಆಗಿರ್ತಾವ. ಇಲ್ಲಿ ಎರಡು ಧನಾತ್ಮಕ ಗುರಿಗಳಾಗಿರೋದ್ರಿಂದ ವ್ಯಕ್ತಿ ಒಂದನ್ನು ಮಾತ್ರ ಆಯ್ಕೆ ಮಾಡ್ಕೋವಲ್ಲಿ ಘರ್ಷಣೆಗೊಳಗಾಗ್ಬಿಡ್ತಾನ. ಯಾವ್ದು ಆಯ್ಕೆ ಮಾಡ್ಕೊಳ್ಳಿ, ಎರಡು ಬೇಕಾಗ್ಯಾವ ನನಗ. ಆದ್ರ ಸಾಮಾನ್ಯವಾಗಿ ಈ ಬಗೆಯ ಘರ್ಷಣೆಗಳೇನಾಗ್ತವ, ದೀರ್ಘಕಾಲವಾಗಿ ಉಳಿಯುವುದಿಲ್ಲ. ಇವು ತಾತ್ಕಾಲಿಕವಾದಂತಹ ದ್ವಂದ್ವಗಳಾಗಿರ್ತವೆ. ಇದಕ್ಕೇನಂತಾರ, ಆಗಮ ಆಗಮ ದ್ವಂದ್ವ ಅಥವಾ ಧನ ಧನ ದ್ವಂದ್ವ ಅಂತ ಹೇಳಿ ಕರೀತಾರೆ. ಇದಕ್ಕೊಂದು ಉದಾಹರಣೆ ನೋಡೋಣ.
ಒಂದ್ ಮಗು ತನ್ನ ಕುಟುಂಬದ ಸದಸ್ಯರೊಡನೆ ಹೊರ ಸಂಚಾರ ಹೋಗುವುದು ಅಥವಾ ಮನೆಯಲ್ಲಿ ಸ್ನೇಹಿತರೊಂದಿಗೆ ಆಟವಾಡುವುದು, ಇವೆರಡರಲ್ಲಿ ಅವ ಏನ್ ಮಾಡ್ಬೇಕು? ಒಂದನ್ನ ಆಯ್ಕೆ ಮಾಡ್ಕೋಬೇಕು. ಒಂದೇನು ಒಂದ್ ಹೊರ ಸಂಚಾರ ಹೊರಗಡೆ ಹೋಗೋದು ಅವನಿಗೆ ಇಷ್ಟ, ಮತ್ ಮನೆಯಲ್ಲಿ ಸ್ನೇಹಿತರೊಂದಿಗೆ ಅವನಿಗೆ ಸಮಯ ಕಳೆಯುವುದು ಕೂಡ ಇಷ್ಟ. ಎರಡು ಅವನಿಗೆ ಏನಾಗ್ಯದ? ದನ ದನ ಘರ್ಷಣೆಗಳಾಗ್ಬಿಟ್ಟವ, ದನ ದನ ದ್ವಂದ್ವಗಳಾಗ್ಬಿಟ್ಟವ. ಇದ್ರಲ್ಲಿ ನಾವೇನ್ ಮಾಡ್ಬೇಕಾಗ್ಯದ? ಒಂದನ್ನ ಮಾತ್ರ ಆಯ್ಕೆ ಮಾಡ್ಕೊಳ್ಬೇಕಾಗ್ಯದ. ಇದಕ್ಕೇನಂತಾರ? ಆಗಮ ಆಗಮ ದ್ವಂದ್ವ ಅಂತ ಹೇಳಿ ಕರೀತಾರ. ಇದಕ್ಕಿನ್ನೊಂದು ಉದಾಹರಣೆ ನೋಡೋಣ. ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿರುವ ಆಂತರಿಕ ಆಯ್ಕೆ ಎ ಮತ್ತು ಬಿ ಎರಡು ಪ್ರಶ್ನೆಗಳಿಗೆ ಉತ್ತರ ಚೆನ್ನಾಗಿ ತಿಳಿದಿದ್ದಾಗ್ಯದ. ಆದ್ರೆ ಅದ್ರಲ್ಲಿ ಏನ್ ಮಾಡ್ಬೇಕಾಗ್ಯದ? ಯಾವ್ದಾದ್ರೂ ಒಂದನ್ನ ಬರಿಬೇಕಾಗ್ಯದ ಅಥವಾ ಯಾವ್ದಾದ್ರು ಒಂದನ್ನ ಬಿಡಿಸ್ಬೇಕಾಗ್ಯದ. ಅವಾಗ ಆ ಮಗು ಯಾವ್ದನ್ನ ಬಿಡಿಸ್ಲಿ ಅಂತ ಹೇಳಿ ದ್ವಂದ್ವಕ್ಕ ಒಳಗಾಗ್ತಾನ. ಹಾಗೆ ಇನ್ನೊಂದ್ ನೋಡಿ, I A S ಮತ್ತು I P ಎಸ್ಗಳು ಎರಡಕ್ಕೂ ಆಯ್ಕೆಯಾದಂಥ ವ್ಯಕ್ತಿ ಅವುಗಳಲ್ಲಿ ಯಾವುದಕ್ಕೆ ಹೋಗ್ಬೇಕು ಅಂತ ಹೇಳಿ ದ್ವಂದ್ವ ಉಂಟಾಗ್ತದೆ. ಅಂದ್ರೆ I A S ಅವನಿಗೆ ಇಷ್ಟ, I P S ಅವನಿಗೆ ಇಷ್ಟ. ಅದ್ರಲ್ಲಿ ಏನಾಗ್ಬೇಕಾಗ್ಯದ? ಅವ ಒಂದನ್ನ ಮಾತ್ರ ಆಯ್ಕೆ ಮಾಡ್ಕೋಬೇಕಾಗ್ಯದ. ಅವಾಗ ಎಂಥ ದ್ವಂದ್ವ ಉಂಟಾಗ್ತದ ನಮಗ? ಆಗಮ ಆಗಮ ದ್ವಂದ್ವಗಳು ಉಂಟಾಗ್ತವ. ಇನ್ನ ಆಗಮ ಅಪಗಮ ಘರ್ಷಣೆ ಅಂದ್ರೆ ಧನ ಋಣ ಘರ್ಷಣೆ. ಇಲ್ಲಿ ನೋಡ್ರಿ, ಒಂದೇ ಗುರಿಯ ಬಗ್ಗೆ ತೃಪ್ತಿದಾಯಕ ಹಾಗೂ ಅತೃಪ್ತಿದಾಯಕ ಭಾವನೆಗಳು ಉಂಟಾದಾಗ ಇದು ದ್ವಂದ್ವ ಧೋರಣೆ ಉಂಟಾಗ್ತದ. ಇಲ್ಲಿ ವ್ಯಕ್ತಿ ಒಂದು ಗುರಿಯ ಕಡೆಗೆ ಆಕರ್ಷಿತನಾಗಿರ್ತಾನೆ ಮತ್ತ ಅದು ಋಣಾತ್ಮಕವೂ ಆಗಿರ್ತದ. ಇಂಥ ಸನ್ನಿವೇಶದಲ್ಲಿ ಒಂದನ್ನ ಆಯ್ಕೆ ಮಾಡ್ಕೋಬೇಕಾಗ್ತದ. ಅದು ಅವನಲ್ಲಿ ಮಾನಸಿಕ ಘರ್ಷಣೆಯನ್ನ ಉಂಟು ಮಾಡ್ತದ. ಇಲ್ಲಿ ಉದಾಹರಣೆ ನೋಡ್ರಿ, ಒಬ್ಬ ವಿದ್ಯಾರ್ಥಿ ಅವನ ಸ್ನೇಹಿತನ ಮದುವೆಗೆ ಹೋಗ್ಬೇಕಾಗ್ಯದ. ಅದೇ ಸಮಯದಾಗ ಅವನು ತರಗತಿಯನ್ನ ಬಿಡ್ಬೇಕಾಗಿರ್ತದ. ಇದು ಅವನಲ್ಲಿ ಮಾನಸಿಕ ಘರ್ಷಣೆಯನ್ನು ಉಂಟು ಮಾಡ್ತದ, ಹೌದಾ? ಹಾಗೆ ಇನ್ನೊಂದು ಉದಾಹರಣೆಯನ್ನ ನೋಡಿ, ಒಂದು ಮಗು ಮರವನ್ನು ಹತ್ತಲು ಬಯಸ್ತಾನೆ, ಆದ್ರೆ ಅವನಿಗೆ ಬೀಳುವ ಭಯ ಕಾಡ್ತದ. ಮರ ಹತ್ತಬೇಕು, ಆದ್ರೆ ಅಲ್ಲಿ ಬಿದ್ನಂದ್ರೆ ಏನಾದ್ರೂ ಗಾಯ ಆಯ್ತಂದ್ರೆ ಹೆಂಗ? ಇಲ್ಲಿ ಏನಾಗ್ತದ ಅವನಿಗೆ? ಆಗಮ ಅಪಗಮ ದ್ವಂದ್ವ ಉಂಟಾಗ್ತದ. ಅಂದ್ರ ಧನ ಋಣ ದ್ವಂದ್ವ ಇಲ್ಲಿ ಅವನಿಗೆ ಉಂಟಾಗ್ತದ. ಅದೇ ರೀತಿ ನೋಡ್ರಿ, ಇನ್ನೊಂದು ಸಿಹಿ ತಿನ್ನುವ ಆಸೆ ಇರ್ತದ, ಆದ್ರ ಅದು ಅವನ ಆರೋಗ್ಯದ ಮೇಲೆ ಬೀರುವ ಪರಿಣಾಮದ ಭಯ ಅವನನ್ನ ಕಾಡ್ತದ. ಆಗ ಸಿಹಿ ತಿನ್ಲೋ ಬೇಡೋ ಎಂಬ ದ್ವಂದ್ವ ಇಲ್ಲಿ ಕಂಡು ಬರ್ತದ. ಅಂದ್ರ ಧನ ಋಣ ದ್ವಂದ್ವ ಇಲ್ಲಿ ಅವನಿಗೆ ಉಂಟಾಗ್ತದ. ಅದೇ ರೀತಿ ನೋಡ್ರಿ, ಇನ್ನೊಂದು ಧೂಮಪಾನ ವ್ಯಕ್ತಿಗೆ ಆನಂದದಾಯಕವಾಗ್ಯದ, ಹೌದಾ? ಹೌದು, ಅವನಿಗೆ ಇಷ್ಟ. ಆದ್ರ ಆ ಧೂಮಪಾನ ಮಾಡೋದ್ರಿಂದ ಅವನಿಗೆ ಏನಾಗ್ತದ? ಅವನ ಆರೋಗ್ಯಕ್ಕೆ ಹಾನಿಕಾರಕವಾಗ್ತದ. ಇವೆರಡನ್ನು ಆಲೋಚಿಸಿದಾಗ ಧೂಮಪಾನ ಮಾಡ್ಲೋ ಬ್ಯಾಡವೋ, ಇಲ್ಲಿ ಏನಾಗ್ಯದ? ಅವ ದ್ವಂದ್ವಕ್ಕ ಒಳಗಾಗ್ಯಾನ. ಇದಕ್ಕೆ ಯಾವ ದ್ವಂದ್ವ ಅಂತಾರ? ಆಗಮ ಅಪಗಮ ದ್ವಂದ್ವ ಅಂತ ಹೇಳಿ ಕರೀತಾರ. ಇನ್ ನೆಕ್ಸ್ಟ್ ನೋಡೋಣ, ಅಪಗಮ ಅಪಗಮ ಘರ್ಷಣೆ, ಋಣ ಋಣ ಘರ್ಷಣೆ ಅಂದ್ರೆ ಆಯ್ಕೆಗೊಳಪಡುವ ಎರಡೂ ವಿಷಯಗಳು ಸಹ ಅತೃಪ್ತಿದಾಯಕವಾಗ್ಯದ. ಅವುಗಳಲ್ಲಿ ಒಂದನ್ನ ಆಯ್ಕೆ ಮಾಡ್ಕೋಬೇಕು, ಮಾಡ್ಕೊಳ್ಳೇಬೇಕು ಅನ್ನೋ ಒತ್ತಡ ಅವನ ಮೇಲೆ ಇರ್ತದ. ಇಂತಹ ಸನ್ನಿವೇಶದಲ್ಲಿ ವ್ಯಕ್ತಿಯಲ್ಲಿ ಅಪಗಮ ಅಪಗಮ ಮಾನಸಿಕ ಘರ್ಷಣೆ ಏನಾಗ್ತದ, ಉಂಟಾಗ್ತದ. ಇದಕ್ಕೇನಂತಾರ? ಅಪಗಮ ಅಪಗಮ ಘರ್ಷಣೆ ಅಂತ ಹೇಳಿ ಕರೀತಾರ. ಇಲ್ಲೊಂದು ಉದಾಹರಣೆ ನೋಡ್ರಿ. ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿರುವ ಆಂತರಿಕ ಆಯ್ಕೆಗಳು ಎರಡೂ ಪ್ರಶ್ನೆಗಳಿಗೆ ಅವನಿಗೆ ಏನಿಲ್ಲಪ್ಪ, ಉತ್ತರ ಗೊತ್ತಿಲ್ಲ. ಆ ಅಂತ ಪರಿಸ್ಥಿತಿಗಳಲ್ಲಿ ಅವನು ಯಾವ ದ್ವಂದ್ವಕ್ಕೆ ಒಳಗಾಗ್ತಾನ? ಅಪಗಮ ಅಪಗಮ ದ್ವಂದ್ವಕ್ಕ ಆ ಹುಡುಗ, ಆ ವಿದ್ಯಾರ್ಥಿ ಒಳಗಾಗ್ತಾನ. ಅದೇ ರೀತಿ ಇನ್ನೊಂದು ಉದಾಹರಣೆ ನೋಡಿ. ಓದಿನಲ್ಲಿ ಹಿಂದಿರುವ ಹುಡುಗ ತರಗತಿಯನ್ನ ತಪ್ಪಿಸಲು ಪ್ರಯತ್ನಿಸುತ್ತಾನ, ಆದ್ರ ಮನೆಯಲ್ಲಿ ಉಳಿದ್ರ ಪೋಷಕರು ಬೈತಾರ. ಇವೆರಡೂ ಸನ್ನಿವೇಶಗಳಿಂದ ತಪ್ಪಿಸ್ಕೊಳ್ಳಲು ಆ ಹುಡುಗ ಮನೆ ಮತ್ತು ಶಾಲೆಯ ಮಧ್ಯೆ ಉಳಿದು ಬಿಡ್ತಾನ. ಅಂದ್ರ ಓದ್ನಲ್ಲಿ ಅವ್ನಿಗೆ ಓದಕ್ ಅವನಿಗೆ ಇಂಟ್ರೆಸ್ಟ್ ಇಲ್ಲ, ಸ್ಕೂಲಿಗೆ ಹೋಗಕ್ ಅವನಿಗೆ ಇಂಟ್ರೆಸ್ಟ್ ಇಲ್ಲ, ಮನೆಗೆ ಇದ್ದಂದ್ರೆ ಏನಾಗ್ತದೆ, ಇಲ್ಲಿ ಪೋಷಕರು ಕೂಡ ಅವನನ್ನ ಬೈತಾರ. ಇಲ್ಲಿ ಯಾವ್ದೊಂದು ಉಂಟಾಯ್ತು ಅವನಿಗೆ? ಅಪಗಮ ಅಪಗಮ ದ್ವಂದ್ವ ಉಂಟಾಗ್ತದೆ. ಇನ್ ನೆಕ್ಸ್ಟ್, ಈ ಮಾನಸಿಕ ಒತ್ತಡ ಪರಿಸರದ ಹಲವಾರು ಅಂಶಗಳು ನಮ್ಮ ಒತ್ತಡಕ್ಕೆ ಕಾರಣವಾಗ್ತಾವ. ಹೌದಾ? ಆಧುನೀಕರಣ ಮತ್ತು ನಗರೀಕರಣಗಳು ನಮ್ಮಲ್ಲಿ ಸ್ಪರ್ಧೆಗಳಾಗ್ತವ, ಸ್ಪರ್ಧೆಗಳನ್ನು ಉಂಟು ಮಾಡ್ತಾವ. ಆ ಉಂಟು ಮಾಡುವುದರ ಮೂಲಕ ಮೂಲಕ ನಮ್ಗೇನ ಆತಂಕ, ಅಭದ್ರತೆಗೆ ಮತ್ತು ಮಾನಸಿಕ ಒತ್ತಡಗಳಿಗೆ ಕಾರಣವಾಗ್ತದ. ಹಾಗೆ ನೋಡ್ರಿ ಇಲ್ಲಿ ಮಾನಸಿಕ ಒತ್ತಡ ಅಂದ್ರೆ ನಿರಂತರ ಒತ್ತಡದಲ್ಲಿ ಅಥವಾ ಹೊಂದಾಣಿಕೆ ಮಾಡಿಕೊಳ್ಳಲಾಗದ ಸನ್ನಿವೇಶದಲ್ಲಿ ಕಾರ್ಯನಿರ್ವಹಿಸುವುದು ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ಏನಾಗ್ಯದಪ್ಪ, ಅಪಾಯಕಾರಿ ಆಗ್ಯದ. ಹೌದಾ? ನಿರಂತರವಾಗಿ ಒತ್ತಡ ಬಿದ್ದಾಗ ನಮ್ಗೆ ಏನಾಗಂಗಿಲ್ಲ, ಅಲ್ಲಿ ಕಾರ್ಯವನ್ನ ನಿರ್ವಹಿಸಕ್ಕಾಗಂಗಿಲ್ಲ. ಅಲ್ಲಿ ಏನಾಗ್ತದ, ದೈಹಿಕವಾಗಿಯೂ ಕೂಡ ನಾವು ಮಾನಸಿಕವಾಗಿ ಕೂಡ ಏನಾಗ್ತದ, ಆರೋಗ್ಯಗಳು ಅಪಾಯಕಾರಿ ಆಗ್ತವ. ಮಾನಸಿಕ ಒತ್ತಡ ಅಂದ್ರೆ ವ್ಯಕ್ತಿ ಮಹತ್ವದ ಕಾರ್ಯನಿರ್ವಹಣೆಗೆ ಬೆದರಿಕೆ ಒಡ್ಡುವಂತಹ ಸ್ಥಿತಿಯನ್ನ ಮಾನಸಿಕ ಒತ್ತಡ ಅಂತ ಹೇಳಿ ಕರೀತಾರ. ಅಂದ್ರ ಒಂದು ಸಮಸ್ಯಾತ್ಮಕ ಸನ್ನಿವೇಶದಲ್ಲಿ ಕಾರ್ಯನಿರ್ವಹಿಸಲು ನಮ್ಮ ಸಾಮರ್ಥ್ಯ ಅಸಮರ್ಪಕವಾದಾಗ ನಾವೇನ್ ಮಾಡ್ತೇವೆ, ಒತ್ತಡಕ್ಕೊಳಗಾಗ್ತೇವಿ. ಇಲ್ಲಿ ಪ್ರತಿಯೊಬ್ಬರಿಗೂ ಸ್ವಲ್ಪ ಮಟ್ಟಿಗೆ ಒತ್ತಡವನ್ನ ತಾಳಿಕೊಳ್ಳುವಂತಹ ಶಕ್ತಿ ಇರ್ತದ. ಅದು ಆ ಮಿತಿಯನ್ನ ದಾಟದಾಗ ಏನಾಗ್ತದ, ನಾವು ವಿಚಲಿತರಾಗ್ಬಿಡ್ತೇವಿ. ಹಾಗೆ ನೋಡಿ ಇಲ್ಲಿ ಮಾನಸಿಕ ಒತ್ತಡ ಇದ್ರ ಬಗ್ಗೆ ಹರಿಹರ್ ಮಹಾದೇವನ್ ರವರ ಪ್ರಕಾರ ಹೇಳ್ತಾರ, ಒತ್ತಡವೆನ್ನುವುದು ವಿದ್ಯುತ್ ಶಕ್ತಿ ಇದ್ದಂತೆ, ಅದು ಒಂದು ವಿದ್ಯುತ್ ದ್ವೀಪವನ್ನ ಬೆಳಗುವಂತೆ ಮಾಡಿ ಪ್ರಕಾಶಮಾನವಾದ ಬೆಳಕನ್ನ ನೀಡಬಲ್ಲದು. ಆದ್ರ ಆ ದೀಪದ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ವಿದ್ಯುತ್ ಚಾಲಕ ಶಕ್ತಿ ಪ್ರವಹಿಸಿದರೆ ದೀಪವೇನಾಗ್ತದ, ಹತ್ತಿ ಉರಿತದ ಅಂತ ಹೇಳಿ ಅವರು ಹೇಳ್ತಾರ. ನಮ್ಮ ಆಸೆ ಆಕಾಂಕ್ಷೆಗಳು ಅಗತ್ಯತೆಗಳಿಗಿಂತ ಹೆಚ್ಚಾಗಿ ಒತ್ತಡಗಳನ್ನುಂಟು ಮಾಡ್ತವ. ಮಾನಸಿಕ ಒತ್ತಡಗಳು ನಮ್ಮ ಹೃದಯ, ರಕ್ತ ಪರಿಚಲನಾ ವ್ಯೂಹ ಮತ್ತು ನರವ್ಯೂಹಗಳ ಮೇಲೂ ಕೂಡ ಏನ್ ಮಾಡ್ತದ, ಋಣಾತ್ಮಕವಾದಂತಹ ಪರಿಣಾಮ ಬೀರ್ತದ.
ಈ ಒತ್ತಡಗಳಿಗೆ ಒಳಗಾಗುವುದು ವ್ಯಕ್ತಿಯಿಂದ ವ್ಯಕ್ತಿಗೆ ಏನಾಗಿರ್ತದೆ? ಭಿನ್ನವಾಗಿರ್ತದೆ. ಒಬ್ಬ ವ್ಯಕ್ತಿಗೆ ಒತ್ತಡಕ್ಕೆ ಕಾರಣವಾದ ಅಂಶ ಇನ್ನೊಬ್ಬ ವ್ಯಕ್ತಿಗೆ ಯಾವುದೇ ಪರಿಣಾಮ ಏನಾಗಂಗಿಲ್ಲ, ಬೀರಂಗಿಲ್ಲ. ಕೆಲವರು ಅತಿ ಚಿಕ್ಕ ಸಮಸ್ಯೆಗಳಿಗೆ ಏನಾಗ್ತಾರೆ? ಉದ್ವೇಗಕ್ಕೊಳಗಾಗ್ಬಿಡ್ತಾರೆ, ಒತ್ತಡಕ್ಕೊಳಗಾಗ್ಬಿಡ್ತಾರೆ. ಕೆಲವೊಬ್ರು ಎಂಥ ಸಮಸ್ಯೆ ಬಂದ್ರೂ ಅಗದಿ ಏನಾಗ್ತಾರೆ? ಕೂಲಾಗಿ ಏನ್ ಮಾಡ್ತಾರೆ? ಅವುಗಳನ್ನ ಹ್ಯಾಂಡಲ್ ಮಾಡ್ತಿರ್ತಾರ. ಇಲ್ಲಿ ಒಬ್ರಿಂದ ಒಬ್ರಿಗೆ ಏನಾಗಿರ್ತದೆ? ಭಿನ್ನವಾಗಿರ್ತದೆ. ಇನ್ನು ಕೆಲವರು ಇನ್ ಎಂತಹುದೇ ಸಮಸ್ಯೆ ಬಂದರೂ ಸಾವಧಾನದಿಂದ ಇದ್ದು ಎದುರಿಸಿ ಪರಿಹಾರವನ್ನ ಮಾಡ್ಕೋತಾರ. ಇನ್ನು ಹೆಚ್ಚು ಒತ್ತಡಗಳಿಗೆ ಒಳಗಾದಂಥ ವ್ಯಕ್ತಿ ಸಮಸ್ಯೆಯನ್ನ ತೀವ್ರವಾಗಿ ಭಾವಿಸಿ ಪರಿಹರಿಸುವಲ್ಲಿ ಏನ್ ಮಾಡ್ಬಿಡ್ತಾನ? ವಿಫಲವಾಗಿ ಹೊಸ ಸಮಸ್ಯೆಯನ್ನೇ ಅವೇನ್ ಮಾಡ್ತಾನ? ಸೃಷ್ಟಿಸ್ಕೊಂಡ್ಬಿಡ್ತಾನ. ಇಲ್ಲಿವರೆಗೆ ನಾವೇನ್ ಮಾಡಿದೇವಿ? ಮಾನಸಿಕ ಘರ್ಷಣೆ, ಮಾನಸಿಕ ಒತ್ತಡ ಹಾಗೂ ಮಾನಸಿಕ ಘರ್ಷಣೆ ವಿಧಗಳ ಬಗ್ಗೆ ತಿಳ್ಕೊಂಡೇವಿ. ಈ ಮಾನಸಿಕ ಘರ್ಷಣೆಗಳ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ಹೇಳಿ ನೋಡ್ಕೊತ ಹೋಗೋಣ. ಮಧುಮೇಹಿಗೆ ಸಿಹಿ ತಿನ್ನುವ ಆಸೆ, ಆದ್ರೆ ಅದು ಅವನ ಆರೋಗ್ಯದ ಮೇಲೆ ಬೀರುವ ಪರಿಣಾಮದ ಭಯವನ್ನ ಕಾಡ್ತದ. ಆಗ ಸಿಹಿ ತಿನ್ಲೋ ಬೇಡ್ವೋ ಎಂಬ ದ್ವಂದ್ವಕ್ಕೆ ಅವ ಏನ್ ಮಾಡ್ತಾನೆ? ಒಳಗಾಗ್ತಾನೆ. ಇಲ್ಲಿ ಯಾವ ಘರ್ಷಣೆಗೆ ಅವ ಒಳಗಾದ? ಆಗಮ ಆಗಮ ಘರ್ಷಣೆ, ಆಗಮ ಅಪಗಮ ಘರ್ಷಣೆ, ಅಪಗಮ ಅಪಗಮ ಘರ್ಷಣೆ, ಮೇಲಿನ ಯಾವುದು ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಹಾ, ಆಗಮ ಅಪಗಮ ಘರ್ಷಣೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿರುವ ಆಂತರಿಕ ಆಯ್ಕೆ ಎರಡೂ ಪ್ರಶ್ನೆಗಳಿಗೂ ಉತ್ತರ ಗೊತ್ತಿರದೇ ಇದ್ದಾಗ ಅವುಗಳಲ್ಲಿ ಯಾವುದಾದರೂ ಒಂದನ್ನು ಉತ್ತರಿಸಲೇಬೇಕಾಗ್ತದ. ಆವಾಗ ಉದ್ಭವಿಸುವಂತಹ ದ್ವಂದ್ವ ಯಾವುದು? ಆಗಮ ಆಗಮ ಘರ್ಷಣೆನೋ, ಆಗಮ ಅಪಗಮ ಘರ್ಷಣೆನೋ, ಅಪಗಮ ಅಪಗಮ ಘರ್ಷಣೆನೋ, ಮೇಲಿನ ಯಾವುದೂ ಅಲ್ಲ. ಅಂದ್ರೆ ಪರೀಕ್ಷೆಯಲ್ಲಿ ಎರಡು ಉತ್ತರ ಬರೋದಿಲ್ಲ, ಅವಾಗ ಉದ್ಭವಿಸುವಂತಹ ದ್ವಂದ್ವನೇ ಯಾವುದು? ಅಪಗಮ ಅಪಗಮ ಘರ್ಷಣೆ. ಯಾಕಂದ್ರೆ ಇಲ್ಲಿ ಉತ್ತರ ಬರೋದೇ ಇಲ್ಲ, ಆದ್ರೆ ಇಲ್ಲಿ ಏನ್ ಮಾಡ್ಬೇಕಾಗುತ್ತ? ಉತ್ತರಿಸಲೇ ಬೇಕಾಗ್ತದ. ಅದಕ್ಕಾಗಿ ಇಲ್ಲೇನು? ಅಪಗಮ ಅಪಗಮ ಘರ್ಷಣೆ. ಈ ನೆಕ್ಸ್ಟ್ ಕ್ವಶನ್ ನೋಡೋಣ. ಈ ರೀತಿಯ ಉಭಯ ಸಂಕಟದಲ್ಲಿ ಎರಡು ಆಯ್ಕೆಗಳು ಉತ್ತಮವಾಗಿರುತ್ತವೆ. ಒಂದು ಆಗಮ ಆಗಮ ದ್ವಂದ್ವ, ಎರಡು ಆಗಮ ಅಪಗಮ ದ್ವಂದ್ವ, ಮೂರು ಅಪಗಮ ಅಪಗಮ ದ್ವಂದ್ವ, ನಾಲ್ಕು ಆಗಮ ಅಪಗಮ ದ್ವಂದ್ವ. ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಆಗಮ ಆಗಮ ದ್ವಂದ್ವ. ಎರಡೂ ಆಯ್ಕೆಗಳು ಧನಧನವಾಗಿವೆ, ಅಂದ್ರೆ ಪಾಸಿಟಿವ್ ಆಗ್ಯಾವ. ಎರಡು ಆಯ್ಕೆಗಳು ನಮ್ಗೇನಾಗ್ಯಾವ? ಬೇಕಾಗ್ಯಾವ. ಆದ್ರೆ ಅದರಲ್ಲಿ ಒಂದನ್ನ ಮಾತ್ರ ನಾವೇನ್ ಮಾಡ್ಬೇಕಾಗ್ಯದ? ಸೆಲೆಕ್ಟ್ ಮಾಡ್ಬೇಕಾಗ್ಯದ. ಅದಕ್ಕಾಗಿ ಇಲ್ಲಿ ಎಂಥ ದ್ವಂದ್ವ ಉಂಟಾಗ್ತದ? ಆಗಮ ಆಗಮ ದ್ವಂದ್ವ ಉಂಟಾಗ್ತದ. ನೆಕ್ಸ್ಟ್ ಕ್ವಶನ್ ನೋಡೋಣ. ಅಯಾನ್ಶನು ವ್ಯವಹಾರ ಮಾಡಲು ಇಚ್ಛಿಸುತ್ತಾನೆ, ಆದರೆ ಅವನಿಗೆ ನಷ್ಟದ ಭಯ ಕಾಡ್ತದ. ಈ ಮಾದರಿಯ ಘರ್ಷಣೆ ಈ ಕೆಳಗಿನ ಯಾವುದಕ್ಕೆ ಉದಾಹರಣೆಗಿದೆ? ಅಂದ್ರೆ ಅವನಿಗೆ ವ್ಯವಹಾರ ಮಾಡೋಕ್ಕಿಷ್ಟ, ವ್ಯವಹಾರ ಮಾಡಿದ ನಂತರ ನಷ್ಟ ಆದ್ರೆ ಅನ್ನೋ ಭಯ.
ಇಲ್ಲಿ ಯಾವ ದ್ವಂದ್ವ ಉಂಟಾಗ್ತದ? ಒಂದನೇದು ಅಪಗಮ ಅಪಗಮ ಘರ್ಷಣೆನೋ, ಆಗಮ ಆಗಮ ಘರ್ಷಣೆನೋ, ಆಗಮ ಅಪಗಮ ಘರ್ಷಣೆನೋ, ಎರಡು ಆಗಮ ಎರಡು ಅಪಗಮ ಘರ್ಷಣೆನೋ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಗಮ ಅಪಗಮ ಘರ್ಷಣೆ. ಯಾಕಂದ್ರೆ ಇಲ್ಲಿ ಒಂದು ಧನ ಒಂದು ಋಣ ಘರ್ಷಣೆ ಉಂಟಾಯಿತು. ಅಂದ್ರೆ ಧನ ಋಣ ಘರ್ಷಣೆ ಆದಾಗ ಆಗಮ ಅಪಗಮ ಘರ್ಷಣೆ ದ್ವಂದ್ವಕ್ಕೆ ನಾವು ಸಿಲುಕ್ತೇವೆ. ಅಂದ್ರೆ ಒಂದು ಬೇಕು, ಇನ್ನೊಂದು ಬೇಡ. ಅಂದ್ರೆ ಇಲ್ಲಿ ಒಂದು ತೃಪ್ತಿದಾಯಕ ಅದ, ಇನ್ನೊಂದು ಅತೃಪ್ತಿದಾಯಕ. ಅಂದ್ರೆ ವ್ಯವಹಾರ ಮಾಡಕ್ ಅವನಿಗೆ ಇಷ್ಟ, ಆದ್ರೆ ವ್ಯವಹಾರ ಮಾಡಿದ್ಮೇಲೆ ನಷ್ಟ ಆಗ್ತದ ಆದ್ರೆ ಎಂಬ ಭಯ ಅವನಿಗ ಕಾಡ್ತದ. ಅವಾಗ ಅವನು ದ್ವಂದ್ವಕ್ಕ ಒಳಗಾಗ್ತಾನ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ಅತ್ತ ದರಿ ಇತ್ತ ಪುಲಿ ಎಂಬಂತ ಸ್ಥಿತಿ ಈ ಕೆಳಗಿನ ಯಾವ ರೀತಿಯ ಘರ್ಷಣೆಗೆ ನಿದರ್ಶನವಾಗಿದೆ? ಒಂದೇದು ಅಪಗಮ ಅಪಗಮ ಘರ್ಷಣೆಗೋ, ಆಗಮ ಆಗಮ ಘರ್ಷಣೆಗೋ, ಆಗಮ ಅಪಗಮ ಘರ್ಷಣೆಗೋ, ಮೇಲಿನ ಯಾವುದೂ ಅಲ್ಲ. ಇಲ್ಲಿ ಎರಡು ವಿಷಯ ಇರ್ತಾವ, ಎರಡು ಆಯ್ಕೆಗಳಿರ್ತಾವ. ಈ ಎರಡೂ ಆಯ್ಕೆಗಳೇನಾಗ್ತಾವ? ಅತೃಪ್ತಿದಾಯಕವಾಗಿರ್ತಾವ, ಅಂದ್ರೆ ಎರಡೂ ಬೇಡ ಆಗಿರ್ತಾವ. ಆದ್ರೆ ಇಲ್ಲಿ ಒಂದನ್ನ ಆಯ್ಕೆ ಮಾಡ್ಕೊಳ್ಳಲೇಬೇಕಾದಂತಹ ಪರಿಸ್ಥಿತಿ ಇರ್ತದ. ಅವಾಗ ಆ ಮನುಷ್ಯ ಯಾವುದನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿ ದ್ವಂದ್ವಕ್ಕ ಒಳಗಾಗ್ತಾನ. ಅವಾಗ ಸಂಭವಿಸುವಂತ ದ್ವಂದ್ವನೇ ಯಾವುದು? ಅಪಗಮ ಅಪಗಮ ಘರ್ಷಣೆ. ಇಲ್ಲಿ ಅಪಗಮ ಅಪಗಮ ದ್ವಂದ್ವಕ್ಕೆ ಅವನು ಒಳಗಾಗ್ತಾನೆ. ಇದಕ್ಕೆ ಸರಿಯಾದ ಉತ್ತರ ಅಪಗಮ ಅಪಗಮ ಘರ್ಷಣೆ. ಇವುಗಳ ಮೇಲೆ ಟಿ ಇ ಟಿ ಮತ್ತು G P S T ಆರ್ಗಳಲ್ಲಿ ಪ್ರಶ್ನೆಗಳು ಕೇಳೇ ಕೇಳ್ತಾರ. ನಿಮಗೆ ಈ ತರಗತಿ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ಧನ್ಯವಾದಗಳು. Thank you.